ರೈತ ಜಾಗೃತಿ ಯಾತ್ರೆಗೆ ಬೆಂಬಲ. ಜಮಖಂಡಿ. ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ನಡೆಯುತ್ತಿರುವ ರೈತ ಜಾಗೃತಿ ಯಾತ್ರೆಗೆ ತಾಲೂಕು ಕಬ್ಬು ಬೆಳೆಗಾರರ ಸಂಘ ಬೆಂಬಲ ಘೋಷಿಸಿದೆ. ಸೋಮವಾರ ಸಂಘದ ಅಧ್ಯಕ್ಷ ಹಣಮಂತ ಮಗದುಮ ರಮಾನಿವಾಸ ನಿರೀಕ್ಷಣಾ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ರೈತರು ಬೆಳೆದ ವಿವಿಧ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿಪಡಿಸುವುದು ಸೇರಿದಂತೆ ಇನ್ನಿತರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯಾಧ್ಯಕ್ಷ ಕನಬೂರು ಶಾಂತಕುಮಾರ ನೇತೃತ್ವದಲ್ಲಿ ನಡೆಯುವ ರೈತ ಜಾಗೃತಿ ಯಾತ್ರೆಗೆ ಬೆಂಬಲ ನೀಡುತ್ತಿರುವುದಾಗಿ ಹೇಳಿದರು.
ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆ ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರಾದ ರೈತ ರತ್ನ ಶ್ರೀ ಕುರುಬೂರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ರೈತ ಜಾಗೃತಿ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರವು ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲು ಇದೇ ಫೆಬ್ರವರಿ ಏಳರಿಂದ ಪ್ರಾರಂಭವಾಗಿರುವ ರೈತ ಜಾಗೃತಿ ಯಾತ್ರೆ ಕಾರ್ಯಕ್ರಮ ಹನ್ನೊಂದರಂದು ಮೈಸೂರಿನ ಗಣಪತಿ ಸುಬ್ರಹ್ಮಣ್ಯಂ ಆಶ್ರಮದಲ್ಲಿ ಒಂದು ಬೃಹತ್ ಪ್ರಮಾಣದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಮರುದಿನ ಅಂದರೆ ಹನ್ನೆರಡನೇ ತಾರೀಕು ಬೆಂಗಳೂರಿಗೆ ಬೆಂಗಳೂರಿನಲ್ಲಿ ಸಿ ಎಂ ಅವರನ್ನು ಭೇಟಿಯಾಗಿ ರೈತರ ಬೇಡಿಕೆಗಳ ಬದ್ದಲ ಒಂದು ಸಾಕಷ್ಟು ಸುದೀರ್ಘ ಚರ್ಚೆ ಮತ್ತು ಪರಿಹಾರ. ಅಷ್ಟೇ ಅಲ್ಲದೆ ಅದೇ ದಿನಾಂಕ ಹನ್ನೆರಡನೇ ದಿನಾಂಕ ಸಾಯಂಕಾಲ ಐದು ಗಂಟೆಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಗೃತಿ ಯಾತ್ರೆಯಲ್ಲಿ ಇದೇ ಒಂದು ಮಾರ್ಚ್ ಹತ್ತೊಂಬತ್ತರಂದು ಈ ಅಷ್ಟೇ ಅಲ್ಲದೆ ಈ ಒಂದು ಜಾಗೃತಿ ಯಾತ್ರೆಯಲ್ಲಿ ಸಾಕಷ್ಟು ಜನ ರೈತರಿಂದ ಸಹಿ ಸಂಗ್ರಹಣೆ ಕೂಡ ಸಲ ಮಾಡಲಾಗಿದೆ. ಮಾಡುವ ಒಂದು ಉದ್ದೇಶ ಈಗಾಗಲೇ ಒಂದು ಸಹಿ ಸಂಗ್ರಹಣ ನಮ್ಮ ಕಬ್ಬು ಬೆಳೆಗಾರ ಸಂಘದ ಮುಖಂಡರು ಪ್ರಾರಂಭ ಮಾಡಿದ್ದಾರೆ. ಅದು ಎಲ್ಲಿಯವರೆಗೆ ಸಹಿ ಸಂಗ್ರಹ ಅಂದ್ರೆ ಇದು ಮಾರ್ಚ್ ಹತ್ತೊಂಬತ್ತನೇ ತಾರೀಕು ರಾಮಲೀಲಾ ಮೈದಾನ ದೆಹಲಿಯಲ್ಲಿ ಪ್ರಧಾನಮಂತ್ರಿಯವರನ್ನು ಭೇಟಿಯಾಗಿ ಮನವಿ ಕೊಡುವವರೆಗೆ ಕೂಡ ಈ ಒಂದು ಈ ಸಹಿ ಸಂಗ್ರಹ ಕಾರ್ಯ ಪತ್ರ ಚಾಲು ಇರುತ್ತದೆ. ಅಲ್ಲಿ ಒಂದು ನಮ್ಮ ಒಂದು ಪ್ರಧಾನಮಂತ್ರಿ ಅವರನ್ನು ಭೇಟಿಯಾಗಿ ಒಂದು ಸಾಕಷ್ಟು ನಮ್ಮ ರೈತರ ಬೇಡಿಕೆಗಳಾಗಿರುವಂಥ ಒಂದು ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡುವುದು.
ಬಂಧುಗಳೇ, ನಮ್ಮ ರೈತ ಸಾಕಷ್ಟು ಬೆಳೆ ಬೆಳೆದರೂ ಅವನಿಗೆ ಒಂದು ಮಾರ್ಕೆಟ್ನಲ್ಲಿ ಸರಿಯಾದಂಥ ಒಂದು ದರ ಇರುವುದಿಲ್ಲ. ಸಾಕಷ್ಟು ಖರ್ಚು ಮಾಡಿ ಬೆಳೆದು ಅತಿ ಕಡಿಮೆ ದರದಲ್ಲಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಿ ಯಾವತ್ತೂ ರೈತ ನಷ್ಟವನ್ನು ಅನುಭವಿಸುತ್ತಾ ಬಂದಿದ್ದಾನೆ. ಈಗ ನಮ್ಮ ಯಾವುದೇ ಬೆಳೆಗೆ ಒಂದು ರೈತನ ರೈತನಿಗೆ ಒಂದು ಯೋಗ್ಯವಾದಂಥ ಎಂ ಎಸ್ ಪಿ ಕಾನೂನ ಇಲ್ಲಿವರೆಗೆ ಒಂದು ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಿ ಕೇಂದ್ರ ಸರ್ಕಾರವಾಗಲಿ ಇಲ್ಲಿವರೆಗೆ ಕೊಟ್ಟಿಲ್ಲ. ಅದನ್ನು ನಮ್ಮ ಈ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಈಗ ನಮ್ಮ ಕನಿಷ್ಠ ಬೆಂಬಲ ಬೆಲೆ ಕೊಡಲೇಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ನಮ್ಮ ಒಂದು ರ ಕಬ್ಬು ಬೆಳೆಗಾರ ಸಂಘಟನೆ ವತಿಯಿಂದ ಪ್ರಧಾನಮಂತ್ರಿ ಅವರಿಗೆ ಒತ್ತಾಯ ಮಾಡುವ ಕಾರ್ಯಕ್ರಮ. ಅಷ್ಟೇ ಅಲ್ಲದೆ M S P M S Swaminathan ಸಮಿತಿಯ ಶಿಫಾರಸುಗಳನ್ನು ಜಾರಿಗೆ ತರುವುದು. ಈ ಒಂದು ಎಂ ಎಸ್ ಸ್ವಾಮಿನಾಥನ್ ಶಿಫಾರಸುವನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಜಾರಿಗೆ ತರುವಂತ ತರುತ್ತೇನೋ ಅಂತ ಮಾತು ಕೊಟ್ಟಿದ್ರು. ಆದರೂ ಕೂಡ ಇಲ್ಲಿವರೆಗೆ ಆ ಸ್ವಾಮಿನಾಥನ್ ವರದಿ ಜಾರಿಗೆ ತಂದಿಲ್ಲ. ಅದನ್ನು ಕೂಡ ಜಾರಿಗೆ ತರುವ ತರಲೇಬೇಕನ್ನುವಂಥ ಒಂದು ಒತ್ತಾಯವನ್ನು ಆ ಒಂದು ಸಭೆ ಮುಖಾಂತರ ಅವರಿಗೆ ಒತ್ತಾಯ ಒಂದು ಪಡಿಸುವಂತ ಒಂದು ಕಾರ್ಯಕ್ರಮ ಇರುತ್ತದೆ. ಅಷ್ಟೇ ಅಲ್ಲದೆ ರಾಷ್ಟ್ರೀಕೃತ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಕೃಷಿ ಸಾಲ ಸಂಪೂರ್ಣ ಮನ್ನಾ. ಯಾಕೆ ಕೃಷಿ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅನ್ನೋದು ರೈತರಿಗೆ ಈಗಾಗಲೇ ಸಾಕಷ್ಟು ರೈತ ಸಾಕಷ್ಟು ಹೊಡೆತಗಳನ್ನು ಅನುಭವಿಸಿ, ಈಗ ಮಳೆ ಜಾಸ್ತಿ ಆದರೂ ರೈತನಿಗೆ ನಷ್ಟ, ಮಳೆ ಕಡಿಮೆ ಆದರೂ ರೈತನ ನಷ್ಟ, ಬರ ಆದರೂ ರೈತನ ನಷ್ಟ, ನೆರೆ ಬಂದರೂ ರೈತ ನಷ್ಟ. ಸಾಕಷ್ಟು ಈ ಕಡೆ ನಮ್ಮ ಕೃಷ್ಣಾ ನದಿಯಲ್ಲಿ ಮಳೆಗಾಲದಲ್ಲಿ ಸಾಕಷ್ಟು ನೆರೆ ಬಂದು ಬೆಳೆ ಒಣಗಿ ಹೋದವು, ಇದು ಬೆಳೆ ಕೊಳತು ಹೋದವು. ಅಷ್ಟೇ ಅಲ್ಲ, ಇಲ್ಲಿ ನಮ್ಮ ಭೀಮಾ ನದಿ ಗುಲ್ಬರ್ಗಾ ಸೈಡ್ ಅಲ್ಲೂ ದೊಡ್ಡ ಮಹಾಪೂರ್ಣ ಬಂತು. ಅಂತ ಸಂದರ್ಭದಲ್ಲಿಯೂ ಸಾಕಷ್ಟು ಒಂದು ಲಕ್ಷಾಂತರ ಎಕರೆಗಟ್ಟಲೆ ಬೆಳೆ ಒಂದು ನೀರಿನಲ್ಲಿ ಮುಳುಗಿದು. ಆ ಅಂತ ಸಂದರ್ಭದಲ್ಲಿ ರೈತರಿಗೆ ನಷ್ಟ. ಈ ರೀತಿ ಮತ್ತು ಅಷ್ಟೇ ಅಲ್ಲ, ಒಂದು ದರ ಕಡಿತ. ಈಗ ನಾವು ಈಗಾಗಲೇ ಹೇಳಿದ ಹಾಗೆ ಈಗ ನಾವು ಸಾ ಬೆಳೆ ಸಾಕಷ್ಟು ಖರ್ಚು ಮಾಡಿ ಬೆಳೆ ಬೆಳೆದು ಮಾರ್ಕೆಟ್ನಲ್ಲಿ ಇದ್ದಂಥ ಒಂದು ದರದಲ್ಲಿ ಕೊಡೋದ್ರಿಂದ ಯಾವತ್ತೂ ಈ ರೀತಿ ರೈತ ನಷ್ಟ ಅನುಭವ ಅನುಭವಿಸ್ಕೊತಾ ಬಂದಿದ್ದಾನೆ ಬಂಧುಗಳೇ. ಅಷ್ಟೇ ಅಲ್ಲದೆ ಈ ರೀತಿ ಒಂದು ರೈತ ಹೊಡೆತಗಳನ್ನು ಅನುಭವಿಸಿ ಅನುಭವಿಸಿ ಈಗ ಕಂಗಾಲ ರೈತನಲ್ಲಿ ಏನೇನು ಉಳಿದಿಲ್ಲ, ಎಲ್ಲ ಜೀರೋ ಒಂದು ಹಂತಕ್ಕೆ ಬಂದಿದ್ದರಿಂದ ಒಂದು ಬಾರಿ ಆದರೂ ಈಗ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಪಡೆದಂತ ರೈತರ ಸಾಲ ಸಂಪೂರ್ಣ ಮನ್ನಾ ಆಗಲೇಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಈ ಪ್ರಧಾನ ಮಂತ್ರಿ ಅವರಿಗೆ ನಮ್ಮ ಕಬ್ಬು ಬೆಳೆಗಾರ ಸಂಘಟನೆ ಮುಖ ಮುಖಾಂತರ ಈಗ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಒಂದು ಒತ್ತಾಯ ಪಡಿಸುವಂತ ಒಂದು ಒಂದು ಕಾರ್ಯಕ್ರಮ. ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಸಾಕಷ್ಟು ಬೇಡಿಕೆಗಳು ಇರುವುದರಿಂದ ಈ ಎಲ್ಲಾ ಬೇಡಿಕೆಗಳು ಒಂದು ಈಡೇರಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಮ್ಮ ಎಲ್ಲಾ ರೈತ ಕಬ್ಬು ಬೆಳೆಗಾರ ಸಂಘದ ಮುಖಂಡರಿಂದ, ರೈತ ಮುಖಂಡರಿಂದ, ಈ ದ ನವದೆಹಲಿಯಲ್ಲಿ ಇರುವಂತಹ ಒಂದು ರಾಮಲೀಲಾ ಮೈದಾನದಲ್ಲಿ ಒಂದು ಸ ಒಂದು ಸಮಾವೇಶದ ಮುಖಾಂತರ ಒಂದು ಒಂದು ಮನವಿ ಕೊಡುವಂತ ಒಂದು ದೊಡ್ಡ ಕಾರ್ಯಕ್ರಮ ಇರುತ್ತದೆ. ಈ ರೀತಿ ಎಲ್ಲ ಬೇಡಿಕೆಗಳು ಆ, ಈಡೇರಬೇಕನ್ನುವಂತ ಒತ್ತಾಯವನ್ನು ಕೂಡ ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದ ಎಲ್ಲ ಒಂದು ಮುಖಂಡರಿಂದ ಈ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ಕೂಡ ಒಂದು ಒತ್ತಾಯ ಪ ಪಡಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಒಂದು ಪತ್ರಿಕಾ.